ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಸನ್ನಿಧಿ ಅಂತ ಹೇಳಿ, ನಾನೊಂದು ಮಂಗಳಮುಖಿ. ಆ್ಯಂಡ್ ನಾ ಹುಟ್ಟಿದ್ದು ಆ್ಯಂಡ್ ನನ್ನ ಡೇಟ್ ಆಫ್ ಬರ್ತ್ 5/10/2000. ಸೊ ನಾನು ಹುಟ್ಟಿದ್ದು ಇದೇ ದೊಡ್ಡಬಳ್ಳಾಪುರ.
ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡೋದು?
ಡ್ಯಾಡಿ ಇಲ್ಲ ನನಗೆ, ಆ್ಯಂಡ್ ಮಮ್ಮಿ ಇದ್ದಾರೆ.
ತಂದೆ ಏನಾಗ್ತಿರೋದು ನಾವು?
ಡ್ಯಾಡಿ ಡ್ರಿಂಕ್ಸ್ ಮಾಡಿ.
ಡ್ರಿಂಕ್ಸ್ ಮಾಡಿ. ನೀವು ನಿಮ್ಮ ಮನೇಲಿ ಅಣ್ಣ ತಮ್ಮಂದಿರು ಎಷ್ಟು ಜನ?
ನಾನು, ತಂಗಿ, ಅಮ್ಮ.
ನೀವು, ತಂಗಿ, ಅಮ್ಮ. ಓ, ಅಣ್ಣ ತಮ್ಮ ಯಾರು ಇಲ್ವಾ?
ಯಾರಿಲ್ಲ.
ತಂಗಿ, ಅಮ್ಮ ಅಷ್ಟೇ. ನಿಮ್ಮ ಈಗ ನೀವು ಓದಿದ್ದು ಎಲ್ಲ ಎಲ್ಲ
ದೊಡ್ಡಬಳ್ಳಾಪುರದಲ್ಲೇ.
ದೊಡ್ಡಬಳ್ಳಾಪುರದಲ್ಲಿ. ಯಾವ school?
Junior college.
Junior college. ಏನ್ ನಿಮ್ಮ ಕ್ವಾಲಿಫಿಕೇಶನ್ ಏನಿದೆ?
10th.
ನೀವು ಹಿಂಗೆ ಟ್ರಾನ್ಸ್ ವುಮನ್ ಆಗೋದಕ್ಕೆ ಏನ್ ಕಾರಣ? ಅಂದ್ರೆ ನಿಮ್ಗೆ ಯಾವಾಗ ಫೀಲ್ ಬಂತು?
ಫೀಲ್ ನಮಗೆ 8th ಸ್ಟ್ಯಾಂಡರ್ಡಿಂದ ಇತ್ತು. ಆ್ಯಂಡ್ ನಮಗೆ 5ಇಂದಾನೇ ನನ್ಗೆ ಆ ಥರ ಫೀಲ್ ಇತ್ತು. ಆ್ಯಂಡ್ ಸೊ 8ಗೆ ನಾನು ರೀಚ್ ಆದಮೇಲೆ, ಸೊ ಅವಾಗಿಂದ ಯಾವ ಥರ ಫೀಲ್ ಇತ್ತು ಅಂತ ನನಗೆ, ಸೊ ಯಾವಾಗೂ ನನ್ನ ಮಿರರ್ ಮುಂದೆ ನಾನು ಹೋದ್ರೆ ಅಂದ್ರೆ ಏನ್ ಅನ್ಸೋದಂದ್ರೆ, ಇವಾಗ ಮಿರರ್ ಅಲ್ಲಿ ನನ್ನ ಬಾಡಿ ಲ್ಯಾಂಗ್ವೇಜ್ನ ನಾನು ಅದ್ರಲ್ಲಿ ನೋಡ್ಬೇಕಾದ್ರೆ ಅಂಡ್ ನನ್ನ ಫೀಲಿಂಗ್ಸ್, ಇನ್ನೂ ಫೀಲಿಂಗ್ಸ್ ಬೇರೆ ತರ ಇದೆ ಅಂಡ್ ನನ್ನ ಬಾಡಿ ಬೇರೆ ತರ ಇದೆ. ನನ್ನ ಫೀಲಿಂಗ್ಸ್ಗೂ ನನ್ನ ಬಾಡಿಗೂ ಅಸಲ್ ಸಂಬಂಧ ಇಲ್ಲ. ಸೊ ಅದಾದ್ಮೇಲೆ ನಾನು ಅವಾಗ ಅನ್ಕೊಂತಿದ್ದೆ, ಇದೇನು ನನ್ನ ಬಾಡಿ ಬೇರೆ ತರ ಇದೆ ಅಂಡ್ ನನ್ನ ಫೀಲಿಂಗ್ಸ್ ಬೇರೆ ತರ ಇದೆ ಅಂಡ್ ನನ್ನ ವರ್ತನೆ ಕೂಡ ತುಂಬಾ ಬೇರೆ ತರ ಡಿಫ್ರೆಂಟ್ ಆಗಿರೋದು. ಅಂಡ್ ಹೆಣ್ಮಕ್ಳ ತರ ಕಾಜಲ್ ಹಾಕೋದು, ಲಿಪ್ಸ್ಟಿಕ್ ಹಾಕೋದು ಅಂಡ್ ಡ್ರೆಸ್ಸಸ್ ಯೂಸ್ ಮಾಡೋದು, ಈ ತರ ಮನೇಲಿ ಯಾರು ಇಲ್ಲ ಅಂದ್ರೆ ಡ್ರೆಸ್ ಹಾಕೊಳೋದು, ಹೇರ್ ಸ್ಟೈಲ್ ಮಾಡ್ಕೊಳೋದು, ಲಿಪ್ಸ್ಟಿಕ್ ಹಾಕೊಳೋದು, ಈ ತರ ಹಾಕೊಂಡು ಮನೆಯೆಲ್ಲ ಓಡಾಡೋದು, ಮಿರರ್ ಮುಂದೆ ಹೋಗಿ ನಿಂತ್ಕೊಳೋದು, ಈ ತರ ಎಲ್ಲ ಮಾಡ್ತಿದ್ದೆ ನಾನು. ಸೊ ಅದಾದ್ಮೇಲೆ ಮತ್ತೆ ನನ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಸ್ಕೂಲ್ ಡೇಸಲ್ಲೂ ಅಷ್ಟೇ ನನ್ಗೆಲ್ಲ ರ್ಯಾಗಿಂಗ್ ಮಾಡೋರು.
ಅದು ಕೂಡ ನಾನು ತುಂಬಾ ಫೇಸ್ ಮಾಡ್ತಿದ್ದೆ. ಯಾಕೆ ನೀನ್ ಈ ತರ ನಡೀತೀಯಾ, ನೀನ್ ಯಾಕೆ ಈ ತರ ವರ್ತಿಸ್ತೀಯಾ, ನೀನ್ ಯಾಕೆ ಈ ತರ ಹೇರ್ ಸ್ಟೈಲ್ ಮಾಡ್ತೀಯಾ, ಯಾಕೆ ಈ ತರ ಕಣ್ಣು ಕಾಜಲ್ ಹಾಕ್ತೀಯಾ, ಈ ತರ ನನ್ಗೆ ಸಾವಿರ ಕ್ವಶನ್ಸ್ ಕೇಳೋರು ಎಲ್ಲರೂ. ತುಂಬಾ ಜನ ತುಂಬಾ ತರ ನನಗೆ ಕ್ವಶನ್ಸ್ ಕೇಳಿದ್ರು ಕೂಡ, ಬಟ್ ನನಗೆ ಆನ್ಸರ್ ಗೊತ್ತಿಲ್ಲ, ಏನಂತ ಹೇಳಕ್ಕಾಗುತ್ತೆ. ನಾನು ಇವಾಗ ನನ್ನ ಬಾಡಿಯಲ್ಲಿರೋ ಫೀಲಿಂಗ್ಸ್ ಬೇರೆ ಇದೆ ಅಂಡ್ ನನ್ನ ಬಾಡಿ ಬೇರೆ ಇದೆ. ಸೊ ನಾನು ಅವ್ರಿಗೆ ಏನಂತ ಆನ್ಸರ್ ಮಾಡ್ಲಿ, ಅವ್ರಿಗೆ ಹೇಗೆ ನಾನು ತಿಳಿಸ್ಲಿ ಅದು. ಬಟ್ ಆದ್ರೂ ಕೂಡ ಸ್ಟಿಲ್ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ನೋವು ತಿನ್ಕೊಂಡು ಸುಮ್ನೆ ಆಗ್ತಿದ್ದೆ. ಅದಾದ್ಮೇಲೆ ಕೂಡ ಅಂಡ್ ಮನೆಯಲ್ಲಿ ಕೂಡ ನನ್ಗೆ ತುಂಬಾ ಟಾರ್ಚರ್ ಶುರುವಾಯ್ತು. ಅಂಡ್ ಪೇರೆಂಟ್ಸ್ ಅಥವಾ ನನ್ನ ರಿಲೇಟಿವ್ಸ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಈ ತರ ಯಾಕೆ ಮಾಡ್ತಿದ್ಯಾ, ಈ ತರ ಯಾಕೆ ವರ್ತಿಸ್ತಿದ್ಯಾ, ಸೊ ಅವ್ರು ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಅಂಡ್ ಅದಾದ್ಮೇಲೆ ನನ್ಗೆ ಮನೇಲಿ ಪ್ರತಿಯೊಂದ್ ಕೆಲಸ ನಾನು ಮಾಡ್ಬೇಕಾಗಿತ್ತು. ಅಂಡ್ ಎಲ್ಲ ಕೆಲಸ ಮಾಡಿ ಅವ್ರ ಮನೇಲಿ ನಾನು ನನ್ನ ದೊಡ್ಡಮ್ಮ ಮನೇಲಿ ಬೆಳೆದಿದ್ದು, ನಮ್ಮ ಮನೇಲಲ್ಲ, ನಮ್ ದೊಡ್ಡಮ್ಮ ಮನೇಲಿ ಬೆಳೆದಿದ್ದು. ಅಂಡ್ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಅವಾಗೂ ಅಷ್ಟೇ ನನ್ನ ಮನೇಲಿ ಎಲ್ಲ ಕೆಲಸ ಮಾಡಿ ನಾನು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಮನೇಲಿ ಎಲ್ಲ ಕೆಲಸ ಮಾಡಿ ನಾನು ಸ್ಕೂಲ್ಗೆ ಹೋಗಿ, ಮತ್ತೆ ಅಲ್ಲೂ ಅಷ್ಟೇ ಇವಾಗ ಸ್ಕೂಲ್ಗೆ ಹೋದ್ರು ಅಷ್ಟೇ ಕೆಲವೊಬ್ರು ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಇನ್ ಕೆಲವರು ಕ್ವಶನ್ ಮಾಡ್ತಿದ್ರು, ಯಾಕೆ ಈ ತರ ಇದ್ಯಾ, ಈ ತರ ಯಾಕೆ, ಈ ತರ ಯಾಕೆ ವರ್ತಿಸ್ತಿದ್ಯಾ ಅಂತ ಹೇಳಿ. ಬಟ್ ಅದ್ ನನ್ಗೇನ್ ಗೊತ್ತು, ಯಾಕೆಂದ್ರೆ ಅದು ನನ್ನ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇಂದ ಸೊ ಆ ತರ ನಾನ್ ವರ್ತಿಸ್ತಿದ್ದೀನಿ. ಬಟ್ ಅದು ನನ್ಗೆ ಗೊತ್ತಿರ್ಲಿಲ್ಲ ಆ ಟೈಮಲ್ಲಿ, ಸ್ಟಿಲ್ ಇವಾಗ ಗೊತ್ತಿದೆ, ಬಟ್ ಅವಾಗ ಗೊತ್ತಿರ್ಲಿಲ್ಲ. ಸೊ ಅದಾದ್ಮೇಲೆ ತಿರ್ಗಾ ನಾನು ಮತ್ತೆ ಹಂಗೆ ಬೆಳೀತಾ ಬೆಳೀತಾ ಸೊ ಒಂದು ಟೆಂತ್ಗೆ, ನಾನು ಟೆಂತ್ಗೆ ಬಂದೆ. ಅದಾದ್ಮೇಲೆ ಓದ್ತಾ ಇದ್ದೆ. ಅದ್ ಅವಾಗೇನೆ ಡ್ಯಾಡಿ ಡೆತ್ ಆದ್ರು, ಡ್ರಿಂಕ್ಸ್ ಮಾಡಿ ಮಾಡಿ. ಅಂಡ್ ಅವಾಗೆ ಡೆತ್ ಆದ್ರು. ಅಂಡ್ ಅವಾಗ ನಾನು ಫಿಕ್ಸ್ ಆಗ್ದೆ ಮೆಂಟಲಿ. ಡ್ಯಾಡಿ ಡೆತ್ ಆದ್ಮೇಲೆ ನಾನು ಮೆಂಟಲಿ ಫಿಕ್ಸ್ ಆದೆ, ಇಲ್ಲ ಯಾಕೆಂದ್ರೆ ನನ್ನ ಫೀಲಿಂಗ್ಸ್ ತುಂಬಾ ಬೇರೆ ತರ ಇತ್ತು ಅಂಡ್ ನನ್ನ ಬಾಡಿ ಬೇರೆ ತರ ಇತ್ತು. ಅವಾಗ ನಾನು ಮಿರರ್ ಮುಂದೆ ನಿಂತ್ಕೊಂಡು ನಾನು ಒಂದೇ ಅನ್ಕೊಂಡೆ. ಸ್ಟಿಲ್ ಏನ್ ಅನ್ಕೊಂಡೆ ಅಂದ್ರೆ, ನಾನು ಈ ತರ ಇರೋದು ನನ್ಗೆ ಇಷ್ಟ ಇಲ್ಲ, ನನಗೆ ಈ ಬಾಡಿ ಬೇಡ, ನನಗೆ ಈ ಅಂಗ, ಈ ಪಾಟ್ ನನಗೆ ಬೇಡ, ನಾನ್ ಹೆಂಗೆ ಬದುಕ್ಬೇಕಂತ ನಾನು ಅನ್ಕೊಂತಿದ್ದೀನೋ ನಾನು ಹಾಗೆ ಬದುಕ್ಬೇಕು, ಒಂದು ಹೆಣ್ಣಾಗಿ ಬದುಕ್ಬೇಕು ಅಂತ ನಾನು ತುಂಬಾ ಆಸೆ ಪಡ್ತಿದ್ದೆ. ಸೊ ನನಗೆ ಅವಾಗ ಈ ಅಂಗದಿಂದ ನನ್ಗೆ ಮುಕ್ತಿ ಬೇಕು ಅಂತ ಹೇಳ್ಬಿಟ್ಟು ಅವಾಗ ನಾನು ಮೆಂಟಲಿ ಫಿಕ್ಸ್ ಆಗ್ಬಿಟ್ಟೆ. ಸೊ ಅದಾದ್ಮೇಲೆ ನಾನು ನನ್ನ ಕಮ್ಯುನಿಟಿ ಒಬ್ರು ಮಂಗಳಮುಖಿ ನಮ್ಮ ಮನೆ ಹತ್ರ ಕಲೆಕ್ಷನ್ ಬರ್ತಿದ್ರು. ಸೊ ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿ, ಅಕ್ಕ ನನ್ಗೆ ಈ ತರ ಫೀಲಿಂಗ್ಸ್ ಇದೆ. ನನ್ನ ಫೀಲಿಂಗ್ಸ್ ಅವ್ರಿಗೆ ಹೇಳಕ್ಕಿಂತ ಮುಂಚೆ ಅವರೇ ನನ್ಗೆ ಕೇಳ್ಬಿಟ್ರು ರಿಟರ್ನ್, ನೀನು ನಮ್ಮ ಕಮ್ಯುನಿಟಿ ಮೆಂಬರ್ ಅಲ್ವಾ, ಹೌದು ನನ್ಗೂ ಅದೇ ತರ ಫೀಲ್ ಇದೆ, ಸೊ ಈ ತರ ಇದೆ ಅಂತ ಹೇಳಿ ನಾನು ಅವ್ರಿಗೆ ನನ್ನ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸ್ದೆ.
ನೆಕ್ಸ್ಟ್ ಲೈಫಲ್ಲೆಲ್ಲ ಏನಾಯ್ತು?
ನೆಕ್ಸ್ಟ್ ಲೈಫ್ ಅಲ್ಲಿ ನನ್ಗೆ ಅಲ್ಲಿಂದ ನಂದು ಟ್ರಾನ್ಸ್ ಜೊತೆ ಕನೆಕ್ಟೆಡ್ ಆದೆ ನಾನಲ್ಲಿ. ಅದಾದ್ಮೇಲೆ ಮತ್ತೆ ನಾನು ಅವ್ರಿಗೆ ಹೇಳ್ದೆ, ಸೊ ನನ್ಗೆ ಈ ತರ, ನನ್ಗೂ ಕೂಡ ಈ ತರ ಭಾವನೆಗಳಿದೆ, ನನ್ಗೂ ಈ ತರ ಆಗ್ಬೇಕು, ನಾನು ಈ ತರ ಚೇಂಜ್ ಆಗ್ಬೇಕು ಅಂತ ಹೇಳಿ ನಾನು ಅವ್ರಿಗೆ ವ್ಯಕ್ತಪಡಿಸ್ದೆ ನನ್ನ ಭಾವನೆಗಳನ್ನ. ಸೊ ಅವ್ರು ನನ್ಗೆ ಒಂದೇ ಹೇಳಿದ್ರು, ಹೌದಾ ಹೌದಾ ಸರಿ ಆಯ್ತು ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ನಾನು ಅವ್ರ ಜೊತೆ ಕಾಂಟ್ಯಾಕ್ಟ್ ಬಂದೆ, ಅವ್ರ ಜೊತೆ ನಂಬರ್ ಶೇರ್ ಮಾಡ್ಕೊಂಡೆ ನಂದು ಅವ್ರದ್ದು. ಸೊ ಅದಾದ್ಮೇಲೆ ಸೊ ಅವ್ರು ನನಗೆ ಕಾಲ್ ಮಾಡಿ ಹೇಳಿದ್ರು, ನೀನ್ ಬರೋದಾದ್ರೆ ನಾನು ಖಂಡಿತ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಾದ್ಮೇಲೆ ನನ್ಗೆ ಸೊ ಅವ್ರು ಒಂದ್ ದಿವಸ ಮನೆಗೆ ಬಂದಿದ್ರು. ಮನೆಗೆ ಬಂದು ಪೇರೆಂಟ್ಸ್ ಜೊತೆ ಮಾತಾಡಿದ್ರು, ಈ ತರ ನಿಮ್ ಮಗ ಈ ತರ ಹೋಗ್ಬೇಕು ಅನ್ಕೊಂತಿದ್ದಾನೆ, ಇರ್ಬೇಕು ಅನ್ಕೊಂತಿದ್ದಾನೆ, ಸೊ ನೀವು ಕಳ್ಸಿ ಅಂತ ಹೇಳಿ. ಬಟ್ ನಮ್ಮ ಮನೆಯಲ್ಲಿ ಅದನ್ನ ಒಪ್ಕೊಂಡಿಲ್ಲ. ಇಲ್ಲ ಬೇಡ, ಇದೆಲ್ಲ ಚೆನ್ನಾಗಿರಲ್ಲ, ಮರ್ಯಾದೆ ಹೋಗುತ್ತೆ, ನಾವ್ ಅದಕ್ಕೆಲ್ಲ ಒಪ್ಕೊಳಲ್ಲ, ಬೇಡ, ಅವ್ನ್ ಹೆಂಗಿದಾನೋ ಹಾಗೆ ಮನೇಲಿ ಇರ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಾದ್ಮೇಲೆ ಮತ್ತೆ ತಿರ್ಗಾ ಅವರು ಏನ್ ಹೇಳಿದ್ರು, ಇಲ್ಲ ಬರೋದಾದ್ರೆ ನೀನೇ ಬರ್ಬೇಕು, ಯಾಕೆಂದ್ರೆ ನಿಮ್ ಮನೆಯವ್ರು ಒಪ್ಕೊಂತಿಲ್ಲ ಅಂತ ಹೇಳ್ಬಿಟ್ಟು ಹೊರ್ಟೋದ್ರು. ಅದಾದ್ಮೇಲೆ ಅವ್ರು ಮಾತಾಡ್ಬಿಟ್ಟು ಹೊರ್ಟೋದ್ರು. ಅದಾದ್ಮೇಲೆ ನನ್ಗೆ ಮನೆಯಲ್ಲಿ ನನ್ಗೆ ತುಂಬಾ ಟಾರ್ಚರ್ ಮತ್ತೆ ಇನ್ನೂ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಇನ್ನೂ ಸ್ಟಾರ್ಟ್ ಆದ್ಮೇಲೆ ಸೊ ನಾನ್ ಒಂದೇ ಅನ್ಕೊಂಡೆ, ಇವಾಗ ಡ್ಯಾಡಿನೂ ಇಲ್ಲ ಮನೇಲಿ, ನಮ್ಮ ಮನೇಲಿ ಯಾರು ಗಂಡ್ಸ್ರಿಲ್ಲ, ದುಡ್ದು ಅಟ್ಲೀಸ್ಟ್ ನಮ್ ಮನೇನ ಪೋಷಿಸೋ ಅಂತವ್ರು ಯಾರು ಇಲ್ಲ. ಲೈಕ್ ಇವಾಗ ನನ್ಗೆ ಆತರ ಫೀಲಿಂಗ್ಸ್ ಇದೆ, ನಾನು ಅದನ್ನಾದ್ರೂ ಬಳಸ್ಕೋಬೇಕು. ಅಂಡ್ ನಾನು ಯಾವಾಗೂ ಅನ್ಕೊಂತಿದ್ದೆ ನನ್ನ ಲೈಫಲ್ಲಿ ನಾನೊಂದು ವುಮೆನ್ ಆಗಿ ಬದುಕ್ಬೇಕು. ನಾನು ಅನ್ಕೊಂತಿದ್ದೆ ಸ್ಟಿಲ್ ಯಾವ ತರ ಬದುಕ್ಬೇಕಂದ್ರು ಒಂದು ಟ್ರಾನ್ಸ್ ಆದ್ರೂ ರೆಸ್ಪೆಕ್ಟ್ ಇಂದ ಬದುಕ್ಬೇಕು. ನನ್ ಮನೆಯವ್ರಿಗೆ, ನನ್ನ ಪೇರೆಂಟ್ಸ್ಗೆ ಯಾವತ್ತು ಮರ್ಯಾದೆ ಹೋಗೋ ಕೆಲಸ ನಾನು ಮಾಡ್ಬಾರ್ದು, ನಾನು ನೀಟಾಗಿ ಬದುಕಿ ತೋರ್ಸ್ಬೇಕು. ಅಂಡ್ ನಾನೊಂದು ಟ್ರಾನ್ಸ್ ಆಗಿದ್ರು ಕೂಡ ಮನೆಯವರು ಪ್ರೌಡ್ ಫೀಲ್ ಆಗ್ಬೇಕು ನನ್ ಮೇಲೆ ಅಂತ ಹೇಳ್ಬಿಟ್ಟು ನಾನು ಅವಾಗೆ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟೆ. ಸೊ ಅದಾದ್ಮೇಲೆ ನಾನು ಮನೆಯಿಂದ ಓಡೋದೆ. ಮನೆಯಿಂದ ಓಡೋಗಿ ಆಮೇಲೆ ನಾನು ಮತ್ತೆ ಅವತ್ ನೈಟೇ ಓಡೋದೆ ನಾನು. ಓಡೋಗ್ಬಿಟ್ಟು ಆಮೇಲೆ ನಾನು ನನ್ ಹಳೆ ಲೈಫ್ನ ಬಿಟ್ಬಿಟ್ಟು ಅಲ್ಲಿಗೆನೆ ಮತ್ತೆ ನನ್ ಹೊಸ ಜರ್ನಿ ಟ್ರಾನ್ಸ್ ಆಗಿ ನಾನು ಅದ್ರಲ್ಲಿ ಜಾಯಿನ್ ಆಗಿದ್ದು ಅವತ್ತೇ. ಅವತ್ ನೈಟ್ ಹೊರಟೋಗಿ ನಾನು ಅವತ್ತು ಡ್ರೆಸ್, ನನ್ ಕಾಸ್ಟ್ಯೂಮ್ ಏನ್ ಹಾಕೊಂಡ್ ಹೋಗಿದ್ನೋ ಆ ಕಾಸ್ಟ್ಯೂಮ್ ನ ತೆಗ್ದಿ ನನ್ ಸೀರೆನ ವೇರ್ ಮಾಡ್ದೆ. ಅದೇ ನನ್ನ ಲೈಫ್ ಅಲ್ಲಿ ಫಸ್ಟ್. ಸೊ ಅವಾಗಿಂದ ಇವಾಗವರೆಗೂ ನನ್ನ ಜರ್ನಿಯಲ್ಲಿ ಸೀರೆನೇ ಇದೆ. ಸೊ ಅವಾಗ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನನ್ನ ಫ್ಯಾಮಿಲಿ ಅವ್ರಿಗೆಲ್ಲ ಗೊತ್ತಾಯ್ತು. ಅಂಡ್ ಕಾಲ್ ಮಾಡಿ ನನ್ಗೆ ವಾರ್ನ್ ಮಾಡಿದ್ರು, ಹೋಗೋದೇನೋ ಹೋಗಿದ್ಯಾ, ಮತ್ತೆ ನೀನ್ ನಮ್ ಮನೆಗೆ ಕಾಲಿಡ್ಬಾರ್ದು, ನಮ್ ಮರ್ಯಾದೆ ಹೋಗುತ್ತೆ. ಅಂಡ್ ನಮ್ ರಿಲೇಟಿವ್ಸ್ ಎಲ್ಲ ಫೋನ್ ಮಾಡ್ಬಿಟ್ಟು ನೀನ್ ಬಂದ್ರೆ ಮರ್ಯಾದೆ ಹೋಗುತ್ತೆ ನಮ್ದು, ಮಚ್ ತಗೊಂಡ್ ಕತ್ತರಿಸ್ಬಿಡ್ತೀವಿ, ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ ಅಂತೇಳಿ ನನಗೆ ತುಂಬಾ ವಾರ್ನ್ ಮಾಡಿದ್ರು. ಅಂಡ್ ಅದಾದ್ಮೇಲೂ ಕೂಡ ನನ್ಗೆ ಮಮ್ಮಿ ಅವಾಗ ಅವಾಗ ಕಾಲ್ ಮಾಡಿ ಮಾತಾಡ್ತಿದ್ರು. ಅದೊಂದು ಹ್ಯಾಪಿನೆಸ್ ಇದೆ ನನ್ಗೆ. ಅಮ್ಮ ಮಾತ್ರ ಯಾವತ್ತೂ ನನ್ನನ್ನ ಬಿಟ್ಕೊಟ್ಟಿಲ್ಲ. ಅಂಡ್ ಅವಾಗೂ ನನ್ಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು ಅಂಡ್ ನಾನಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿ ಮಮ್ಮಿ ತುಂಬಾ ಸಪೋರ್ಟ್ ಮಾಡ್ತಿದ್ರು ನನ್ಗೆ. ಸೊ ಅದಾದ್ಮೇಲೆ ಮತ್ತೆ ನನ್ ಸರ್ಜರಿ ಟೈಮ್ ಬಂತು, ನಾನ್ ಜೆಂಡರ್ ಚೇಂಜ್ ಮಾಡೋ ಟೈಮ್ ಬಂತು.
ಅದಕ್ಕೂ ನಾನು ಜೆಂಡರ್ ಚೇಂಜ್ ಮಾಡೋಕ್ಕೂ ಕೂಡ ನಾನು ತುಂಬಾ ಕಷ್ಟಪಟ್ಟೆ, ತುಂಬಾ ಸಫರ್ ಪಟ್ಟೆ. ಯಾಕೆ ಅಂದ್ರೆ ನಾರ್ಮಲ್ ಆಗಿ ಇವಾಗ ಸರ್ಜರೀಸ್ಗೆ ಅಮೌಂಟ್ ಅಡ್ಜಸ್ಟ್ ಮಾಡೋದಾಗಿರ್ಬಹುದು. ಅಂಡ್ ನಾನು ಒಂದೊಂದು ಅಂಗಡಿ ಮುಂದೆ ಹೋಗಿ ಆ ಟೈಮಲ್ಲಿ ಕಲೆಕ್ಷನ್ ಭಿಕ್ಷೆ ಬೇಡಿದ್ದೀನಿ. ಸೊ ಭಿಕ್ಷೆ ಬೇಡಿರೋ ನಾನ್ ಕಷ್ಟ ಬಿದ್ದಿರೋ ದುಡ್ಡದು, ನಾನ್ ದುಡ್ಡನ್ನ ಕಷ್ಟ ಬಿದ್ದಿ ಸಂಪಾದನೆ ಮಾಡಿ ಕೂಡಿಕ್ತಿದ್ದೆ. ಯಾಕೆ ನನಗೆ ತುಂಬಾ ಆಸೆ, ನನ್ ಜೆಂಡರ್ ಚೇಂಜ್ ಮಾಡ್ಕೋಬೇಕು, ನನ್ಗೆ ಈ ಜೆಂಡರ್ ಬೇಡ ಅಂತೇಳಿ ನನಗೆ ತುಂಬಾ ಇದಿತ್ತು. ಸೊ ಆ ಟೈಮಲ್ಲಿ ನಾನು ಆತರ ಅನ್ಕೊಂಡು ಒಂದ್ ದಿವಸಾನು ನಾನು ಮನೇಲಿ ಇರ್ತಾ ಇರ್ಲಿಲ್ಲ. ಆವಾಗ ನಾನು ಕಮ್ಯುನಿಟಿಯಲ್ಲಿ ಇದ್ದೆ ಅಲ್ವಾ, ಸೊ ಆವಾಗ ಒಂದ್ ದಿವಸನೂ ಮನೆಗೆ ಇರ್ತಾ ಇರ್ಲಿಲ್ಲ. ಎವ್ರಿ ಡೇ ನಾನು ಕಲೆಕ್ಷನ್ಗೆ ಹೋಗ್ತಿದ್ದೆ, ಎವ್ರಿ ಡೇ ಕಲೆಕ್ಷನ್ಗೆ ಹೋಗ್ತಿದ್ದೆ, ಕಲೆಕ್ಷನ್ ಕೇಳ್ತಿದ್ದೆ. ಅದೆಲ್ಲ ಕೇಳಿ ಮತ್ತೆ ಬಂದು ಅಂಡ್ ನನ್ ಅವಾಗ ಅವಾಗ ಮನೆಗೂ ಕೂಡ ದುಡ್ಡು ಕಳಿಸ್ತಿದ್ದೆ. ಯಾಕೆಂದ್ರೆ ನಮ್ಮ ಮನೇಲಿ ದುಡಿಯೋರು ಯಾರು ಇಲ್ಲ, ಅಟ್ಲೀಸ್ಟ್ ಡ್ಯಾಡಿ ಇಲ್ಲ, ಮನೇಲಿ ಹೇಗಾಗುತ್ತೆ ಸಂಸಾರ. ಅದ್ರ ಬಗ್ಗೆನೂ ಯೋಚನೆ ಮಾಡಿ ನಾನು ಅವ್ರಿಗೂ ದುಡ್ಡು ಕೊಡ್ತಿದ್ದೆ ಅಂಡ್ ನನ್ನ ಲೈಫ್ನು ನಾನು ಲೀಡ್ ಮಾಡ್ತಿದ್ದೆ. ಸೊ ಹಾಗೇನೆ ಮತ್ತೆ ನನ್ ದುಡ್ಡು ಅದ್ರಲ್ಲೂ ಕೂಡ ಅಷ್ಟೇ, ನಾನು ನನ್ನ ಪೇರೆಂಟ್ಸ್ ನ ಬಿಟ್ಟು ದೂರ ಬಂದಿದ್ದೀನಿ. ಆದ್ರೂ ಕೂಡ ಅಲ್ಲೂ ಕೂಡ ನನ್ಗೆ ಹರಾಸ್ಮೆಂಟ್ ಎಲ್ಲೂ ಕಮ್ಮಿ ಆಗಿಲ್ಲ. ಒಂದ್ ಅಂಗಡಿ ಹತ್ರ ಹೋಗಿ ಕಲೆಕ್ಷನ್ ಕೇಳ್ಬೇಕಂತ ನಾನ್ ಅನ್ಕೊಂಡು ಹೋಗಿ ಕೈ ಹೊಡಿಯೋದಷ್ಟೇ. ಕೆಲವೊಬ್ರು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಕೊಡ್ತಾರೆ, ತಗೊಳ್ಳಿ ಅಮ್ಮ ಅಂತ ಹೇಳಿ. ಇನ್ ಕೆಲವ್ರು ಹೆಂಗ್ ಮಾಡ್ತಾರೆ ಅಂದ್ರೆ, ನಿಮ್ಗೆ ನಾವೇನ್ ಸಾಲ ಇದ್ದೀವಾ, ನಿಮ್ಗೆ ಯಾಕ್ರಿ ಕೊಡ್ಬೇಕು ದುಡ್ಡು, ಕೈ ಕಾಲ್ ಗಟ್ಟಿಗಿದೆ ಅಲ್ವಾ, ದುಡ್ಕೊಂಡ್ ತಿನ್ನಿ, ಈ ತರ ಹೇಳಿರೋರು ತುಂಬಾ ಜನ ಇದ್ದಾರೆ. ನನ್ ಫೇಸ್ ಮೇಲೆ ಹೇಳಿದ್ದಾರೆ. ಸೊ ಆತರ ಹೇಳಿರೋರು ಇದ್ದಾರೆ. ಏನಾಗಿದೆ ನಿಮ್ಗೆ, ಏನ್ ಕಷ್ಟ, ಗಟ್ಟಿಗಿದ್ದೀರಾ, ಕೈ ಕಾಲ್ ಗಟ್ಟಿಗಿದೆ, ದುಡ್ಕೊಂತೀನಿ, ಯಾಕೆ ನಮ್ಮ ಮೇಲೆ ಬಿದ್ದಿ ಸಾಯ್ತೀರಾ ಅಂತ ನನ್ಗೆ ಕ್ವಶನ್ ಮಾಡಿರೋರು ಇದ್ದಾರೆ. ಸೊ ಅವಾಗೆಲ್ಲ ಆ ನೋವು, ಆ ಕಷ್ಟ, ಆ ಅವಮಾನಗಳನ್ನೆಲ್ಲ ನಾನು ಅದನ್ನ ಎಲ್ಲದನ್ನು ನನ್ನ ಮನ್ಸಲ್ಲಿ ಇಟ್ಕೊಂಡು, ಸೊ ನಾನು ಅದನ್ನ ಫೇಸ್ ಮಾಡ್ಕೊಂಡು ಹಾಗೆ ಇದ್ದೆ. ಅದಾದ್ಮೇಲೆ ನಾನು ಜೆಂಡರ್ ಚೇಂಜ್ ಮಾಡಿದೆ, ನನ್ ಸರ್ಜರಿ ಆಯ್ತು. ಸರ್ಜರಿ ಆದ್ಮೇಲೆ ನನ್ಗೆ ಆ ಪೇನ್ ಏನು ಅಂತ ನನ್ಗೆ ಅವಾಗ ಗೊತ್ತಾಯ್ತು. ಅಂಡ್ ಆ ಪೇನ್ ಎಲ್ಲ ತಡ್ಕೊಂಡು ಅದಾದ್ಮೇಲೆ ನನ್ಗೆ ನನ್ ಸರ್ಜರಿ ಆದ್ಮೇಲೆ ಮಮ್ಮಿ ಅವರೆಲ್ಲ ಬಂದ್ಬಿಡು ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಾದ್ಮೇಲೆ ನಾನು ಸೊ ನನ್ ಮನೆಗೆ ಬರೋದಾಯ್ತು. ಅಂಡ್ ನಾನು ಅವಾಗ ಬಂದಿದ್ದು ಇವಾಗವರೆಗೂ ಹೋಗಿಲ್ಲ. ಅವಾಗ ನಾನು ನನ್ನ ಪೇರೆಂಟ್ಸ್ ಮನೆಗೆ ಬಂದ್ಬಿಟ್ಟೆ. ಸೊ ಅದಾದ್ಮೇಲೆ ತುಂಬಾ ಕಷ್ಟ ಇತ್ತು. ಅದಾದ್ಮೇಲೆ ನಾನು ನಮ್ಮ ಮನೆಗೆ ಬಂದ್ಮೇಲೆ ನಾನು ಒಂದೇ ಅನ್ಕೊಂಡೆ, ಯಾಕೆ ಎಲ್ಲರೂ ಒಂದೇ ತರ ಬದುಕ್ಬೇಕು, ಯಾಕೆ ನಾನು ಅದೇ ಕೆಲಸ ಯಾಕೆ ಮಾಡ್ಬೇಕು, ಇಲ್ಲ ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ನಾನು ಅದನ್ನ ನೋಡ್ತಾ ಇಲ್ಲ, ನಾನು ಅದನ್ನ ನೋಡ್ಬೇಕು, ನಾನು ಅದನ್ನ ಯೂಸ್ ಮಾಡ್ಕೋಬೇಕು. ಯಾಕೆಂದ್ರೆ ಯಾವಾಗೂ ಟ್ರಾನ್ಸ್ ಅಂದಿದ ತಕ್ಷಣ ಎಲ್ಲರ ಮೈಂಡ್ ಅಲ್ಲಿ ಏನ್ ಬರುತ್ತೆ, ಹೌದು ಒಂದು ಕಲೆಕ್ಷನ್ ಇಲ್ಲಾಂದ್ರೆ ಸೆಕ್ಸ್ ವರ್ಕ್. ಸೊ ಅದು ನನಗಿಷ್ಟ ಇರ್ಲಿಲ್ಲ, ಅದು ಬಿಲ್ಕುಲ್ ನನ್ಗೆ ಇಷ್ಟ ಇರ್ಲಿಲ್ಲ. ಸೊ ನನ್ಗೊಂದೇ ಅನ್ಸೋದು, ಸ್ಟಿಲ್ ನನ್ಗೂ ದೇವ್ರು ಕೈಕಾಲ್ ಕೊಟ್ಟಿದ್ದಾನೆ ಅಂಡ್ ನನ್ಗೂ ಕೂಡ ಮೈಂಡ್ ಕೊಟ್ಟಿದ್ದಾನೆ, ಅದನ್ನ ನಾನು ಯೂಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂತಿದ್ದೆ. ಸೊ ಆ ಟೈಮಲ್ಲೇ ನನ್ಗೆ ಸಡನ್ಲಿ ಒಂದು ಆಫರ್ ಬಂತು. ಏನ್ ಆಫರ್ ಬಂತು ಅಂದ್ರೆ, ನನ್ ಸಡನ್ಲಿ ನನ್ಗೆ ಒಂದು ನಾಟಕದಿಂದ ಸ್ಟಾರ್ಟ್ ಆಯ್ತು. ಅದಕ್ಕಿಂತ ಮುಂಚೆ ನಾನು ಸ್ಟೇಜ್ ಡ್ಯಾನ್ಸಸ್ ಹೋಗ್ತಿದ್ದೆ. ಸೊ ಸ್ಟೇಜ್ ಡ್ಯಾನ್ಸ್ ನಾನು ಒಂದಕ್ಕೆ ಹೋದೆ, ಅದಾದ್ಮೇಲೆ ಮತ್ತೆ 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 ಹಾಗೆ ಸ್ಟಾರ್ಟ್ ಆಯ್ತು ನನ್ನ ಲೈಫ್, ನನ್ನ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಅದಾದ್ಮೇಲೆ ನಾನು ತುಂಬಾ ಖುಷಿ ಪಟ್ಟೆ. ಅಂಡ್ ನನ್ನ ಫ್ಯಾಮಿಲಿಯವರು ಅಂಡ್ ನಮ್ಮ ರಿಲೇಟಿವ್ಸು ಎಲ್ಲರೂ ನನ್ನ ಮೇಲೆ ನನ್ನನ್ನು ನೋಡಿ ತುಂಬಾ ಹೆಮ್ಮೆಯಿಂದ ಫೀಲ್ ಆದ್ರು. ಯಾಕೆಂದ್ರೆ ನಾನು ಆ ಥರ ರೆಸ್ಪೆಕ್ಟ್ಫುಲ್ ಆಗಿ ಬದುಕ್ಬೇಕನ್ನೋದು ಒಂದು ತಲೆಯಲ್ಲಿ ಇತ್ತು ನನ್ಗೆ. ಸೊ ಅದಕ್ಕೋಸ್ಕರ ನಾನು ಅದ್ ಆವಾಗ ಅನ್ಕೊಂಡೆ, ನನ್ನ ಲೈಫ್ ನಾನು ಹಿಂಗೆ ಲೀಡ್ ಮಾಡ್ಬೇಕು. ಯಾಕೆಂದ್ರೆ ನನ್ಗೆ ಫಸ್ಟೇ ವಾರ್ನ್ ಮಾಡಿದ್ದಾರೆ ನನ್ನ ಪೇರೆಂಟ್ಸು, ಮರ್ಯಾದೆಯಿಂದ ಬದುಕ್ಬೇಕು, ಮರ್ಯಾದೆ ಹೋಗೋ ಕೆಲಸ ನೀನ್ ಯಾವ್ದು ಮಾಡ್ಬಾರ್ದು ಅಂತ.
ನಿಮ್ ಕಾಲೇಜಲ್ಲೆಲ್ಲ ಹೆಂಗ್ ಅನ್ನೋರು ಅಂದ್ರೆ, ಇವಾಗ ನೀವು ಅಂದ್ರೆ ಈಗ ಹೋಗ್ಬೇಕಾದ್ರೆ ಕಾಲೇಜಿಗೆ ಹುಡುಗರ ಜೊತೆ ಸೇರ್ತಾ ಇದ್ರ, ಹುಡುಗಿರ್ ಜೊತೆ ಸೇರ್ತಾ ಇದ್ರ, ಜೊತೆ ಹುಡುಗರು ನಿಮ್ಮನ್ನ ಹೆಂಗ್ ಅಬ್ಯೂಸ್ ಮಾಡೋರು, ಟೀಚರ್ಸ್ ಏನ್ ಅನ್ನೋರು, ಅಂಡ್ ಇದು ಏನ್ ಓದಿದ್ರ ಆಕ್ಚುಲಿ ನೀವು?
10th, ನಾನು 10th ಓದಿದ್ದೀನಿ. ಸೊ ನನಗೆ ಟೀಚರ್ಸ್ ಕಡೆಯಿಂದ ಯಾವತ್ತೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರ್ಲಿ ಅಥವಾ ಅವ್ರು ನನ್ನನ್ನು ನೋಡೋ ರೀತಿ ಡಿಫ್ರೆಂಟ್ ಆಗಿರ್ಬೋದು, ಆ್ಯಂಡ್ ಅದು ಯಾವುದು ನನ್ಗೆ ಆಗಿಲ್ಲ. ಆ್ಯಂಡ್ ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ನನ್ಗೆ ಹುಡುಗರ ಜೊತೆ ಅಟ್ಲೀಸ್ಟ್ ಮಾತಾಡ್ ಕೂಡ ನಾನು ಮಾತಾಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ನನ್ಗೆ ಹುಡುಗರು ಯಾರು ಅಷ್ಟೊಂದು ಫ್ರೆಂಡ್ಸೇ ಇರ್ಲಿಲ್ಲ. ಆಲ್ಮೋಸ್ಟ್ ನಾನು ಸ್ಕೂಲ್ಗೆ ಹೋಗ್ಬೇಕಂದ್ರು ಅಷ್ಟೇ ಹೆಣ್ಮಕ್ಳ ಜೊತೆಲೇ ಹೋಗ್ತಿದ್ದು, ಬರ್ಬೇಕಾದ್ರೂ ಹೆಣ್ಮಕ್ಳ ಜೊತೆಲೇ ಬರ್ತಾ ಇದ್ದಿದ್ದು. ಸೊ ಅಂದ್ರೆ ಅವಾಗ ಕ್ಲಾಸಲ್ಲೂ ಅಷ್ಟೇ ಯಾರಿಗೂ ನಾನು ನೋಟ್ಸ್ ಹುಡುಗರ್ಗೆ ಕೊಡ್ತಾ ಇರ್ಲಿಲ್ಲ, ಹುಡ್ಗಿರು ಕೊಡ್ತಿದ್ದೆ. ಬೇರೆ ಹುಡುಗರು ಕೇಳಿದ್ರು ನಾನು ಕೊಡ್ತಾ ಇರ್ಲಿಲ್ಲ. ಅವ್ರ ಜೊತೆ ನಾನು ಅಷ್ಟೊಂದು ಅಂದ್ರೆ ಒಂದ್ ಬಾಂಡಿಂಗ್, ಹೆಣ್ಮಕ್ಳ ಜೊತೆ ಇರೋ ಬಾಂಡಿಂಗ್ ನನ್ಗೆ ಆ ಹುಡುಗರ ಜೊತೆ ಬರ್ತಾ ಇರ್ಲಿಲ್ಲ. ಏನೋ ಒಂಥರ ನರ್ವಸ್ ಫೀಲ್ ಆಗೋದು ಅಂಡ್ ಒಂಥರ ನನ್ಗೇನೋ ಅಲ್ಲಿ ಹೋಗ್ಬಾರ್ದು, ಅವ್ರ ಜೊತೆ ಮಾತಾಡ್ಬಾರ್ದು, ಈ ತರ ಫೀಲ್ ಇರೋದು. ಸೊ ಅದನ್ನೆಲ್ಲ ನೋಡ್ಬಿಟ್ಟು ಹುಡುಗರೆಲ್ಲ ನನ್ಗೆ ರ್ಯಾಗಿಂಗ್ ಮಾಡೋ ಸ್ಟಾರ್ಟ್ ಮಾಡಿದ್ರು. ಈ ತರ ಎಲ್ಲ ಮಾಡ್ತೀಯಾ ನೀನ್, ಯಾವಾಗೂ ಹೆಣ್ಮಕ್ಳ ಜೊತೆ ಇರ್ತೀಯಾ, ಅದು ಇದು. ಬಟ್ ಬೇರೆ ಬೇರೆ ವರ್ಡ್ಸ್ ಕೂಡ ಯೂಸ್ ಮಾಡೋರು. ಅಂಡ್ ಇವಾಗ ಬೇರೆ ತರ ವರ್ಡ್ಸ್ ಅಂದ್ರೆ ಇವಾಗ ನಮ್ಮ ಮನ್ಸಿಗೆ ನೋವು ಮಾಡೇ ಮಾಡ್ತಾರೆ ಜನಗಳು. ಇವಾಗ ನಾವ್ ಒಂದ್ ಮಂಗಳಮುಖಿ ಆಗಿದೀವಿ ಅಂದ್ರೆ ಬಾಯಿಗೆ ಬಂದಿದ್ ಏನೇನೋ ಹೇಳ್ತಾ ಇರ್ತಾರೆ, 9 ಚಕ್ಕ ಅದು ಇದು 0.5 ಈ ತರ ಎಲ್ಲ ವರ್ಡ್ಸ್ ಯೂಸ್ ಮಾಡ್ತಾರೆ. ಬಟ್ ಆದ್ರೆ ಆ ತರ ವರ್ಡ್ಸ್ ಯೂಸ್ ಮಾಡ್ತಾರಲ್ವಾ, ನಮ್ಗೆ ಹಾರ್ಟ್ ಟಚ್ ಆಗುತ್ತೆ, ನಮ್ಗೆ ಎಷ್ಟು ಪೇನ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಟ್ ನಾವು ಒಂದು ತಾಯಿ ಹೊಟ್ಟೆಯಲ್ಲಿ ಗರ್ಭದಲ್ಲೇ ಹುಟ್ಟಿದ್ದೀವಿ ಅಂಡ್ ನಮಗೂ ನೋವಾಗುತ್ತೆ ಅಂಡ್ ನಾವು ಮನುಷ್ಯರು. ಬಟ್ ಆದ್ರೆ ನೀವ್ ಯಾಕೆ ಸೊಸೈಟಿ ಜನ ಯಾಕೆ ಅರ್ಥ ಮಾಡ್ಕೊಳಲ್ಲ, ನೀವ್ ಈ ತರ ಯಾಕೆ ನಮ್ಮನ್ನ ನಿಂದಿಸ್ತೀರಾ? ನಾವೇನಾದ್ರೂ ತಪ್ಪು ಮಾಡಿದೀವ ಅಥವಾ ನಾವು ಬೇಕಂತ ಏನು ಟ್ರಾನ್ಸ್ ಆಗಿ ಚೇಂಜ್ ಆಗಿಲ್ಲ ಅಲ್ವಾ, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇಂದ ಅದಾಗಿದೆ. ಸೊ ಆದ್ರೆ ಜನ ಅದನ್ನ ಅರ್ಥ ಮಾಡ್ಕೊಂಡೆ ಏನೇನೋ ಮಾತಾಡ್ತೀರ. ಸೊ ರೋಡಲ್ಲಿ ಎಲ್ಲಾದ್ರೂ ಇವಾಗ ನಾವು ಹೋಗ್ತಾ ಇರ್ತೀವಿ, ಅಟ್ಲೀಸ್ಟ್ ಇವಾಗ ನಾವು ಫ್ಯಾಮಿಲಿ ಜೊತೆ ಹೋಗ್ತಿರ್ತೀವಿ, ಅವಾಗ ಯಾರಾದ್ರೂ ಒಬ್ರು ಈ ತರ ರ್ಯಾಗಿಂಗ್ ಮಾಡಿದ್ರೆ ನಮ್ ಫ್ಯಾಮಿಲಿ ಅವ್ರ ಮನಸ್ಥಿತಿ ಏನಾಗುತ್ತೆ? ಇವಾಗ ಅವ್ರು ನಮ್ಮನ್ನ ಒಪ್ಕೊಂಡು ನಮ್ ಮನೆಗ್ ಸೇರ್ಸಿರ್ತಾರೆ. ಆ ಟೈಮಲ್ಲಿ ನಾವೆಲ್ಲಾದ್ರೂ ಆಚೆ ಹೋದಾಗ ಯಾರಾದ್ರೂ ಒಂದ್ ವ್ಯಕ್ತಿ ಬಂದು ಆ ತರ ನನ್ನನ್ನ ರ್ಯಾಗಿಂಗ್ ಮಾಡಿದ್ರೆ ಅದು ನನ್ನ ಫ್ಯಾಮಿಲಿ ಮುಂದೆ ಅವ್ರು ಯಾವ ತರ ರಿಸೀವ್ ಮಾಡ್ಕೋತಾರೆ ಅದನ್ನ ಹೇಳಿ? ಅಟ್ಲೀಸ್ಟ್ ಅರ್ಥ ಅವ್ರ ಮನ್ಸಿಗೆ ಏನ್ ಬರುತ್ತೆ, ನೋಡು ಈ ತರ ಇದ್ರೆ ನಮಗೂ ಮರ್ಯಾದೆ ಹೋಗುತ್ತೆ, ಇಂಥವ್ರನ್ನ ಏನಕ್ಕೆ ಮನೇಲಿ ಇಟ್ಕೋಬೇಕು, ದೂರ ಇಡೋದೇ ಒಳ್ಳೇದು ಅನ್ನೋದು ಆ ಫ್ಯಾಮಿಲಿಯವರ ಮನ್ಸಿಗೆ ಬರುತ್ತೆ. ಪ್ಲೀಸ್ ನಾನು ಅದನ್ನೇ ಹೇಳೋದು, ನನಗ್ ನಿಜ ಆತರ ಎಲ್ಲ ಮಾಡ್ಬೇಡಿ. ಯಾಕೆಂದ್ರೆ ಇವಾಗ ಸೊಸೈಟಿ ಅದನ್ನ ಅರ್ಥ ಮಾಡ್ಕೋಬೇಕು. ಅವ್ರು ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ ಲೈಫ್ ಇನ್ನೂ ಕೆಟ್ಟದಾಗಿರುತ್ತೆ. ಯಾಕೆಂದ್ರೆ ನಾವ್ ಎಷ್ಟೋ ಕಷ್ಟಗಳು ಬಿದ್ದಿ ನೋವನ್ನ ಅನ್ಭೋಗ್ಸಿ ಸತ್ತಿ ಬದುಕಿ ಬಂದಿರ್ತೀವಿ. ಜೆಂಡರ್ ಚೇಂಜ್ ಮಾಡುವಾಗ ಚೇಂಜ್ ಮಾಡ್ಕೊಂಡು ಆ ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ಆಚೆ ಸೊಸೈಟಿನ ನಾವ್ ಎದುರಿಸ್ಕೊಂಡು ಸೊ ಎಲ್ಲದನ್ನು ಮೀರಿ ನಾವ್ ಇವತ್ತು ಇಲ್ಲಿಗೆ ಬಂದಿರ್ತೀವಿ. ಆದ್ರೆ ಆದ್ರೂ ಸುಮ್ನೆ ಇರಲ್ಲ ಜನಗಳು, ಏನಾದ್ರೂ ಒಂದೊಂದು ಹೇಳ್ತಾನೆ ಇರ್ತಾರೆ.
ಅದು ಹಾಗೆ, ಇದು ಹೀಗೆ, ಆ ಹುಡ್ಗಿ ಹಿಂಗೆ ಅಂತೆ, ಆ ಹುಡ್ಗಿ ಹಂಗಂತೆ, ಏ ಅಂತವ್ ಮಗಳಂತೆ, ಏ ಮನೇಲಿ ಇದ್ದಾಳಂತೆ ಅವಳು, ಈ ತರ ಹೇಳ್ತೀರಾ. ಯಾಕೆ ಹೇಳ್ತೀರಾ ನೀವ್? ಈ ತರ ಹೇಳಿದ್ರೆ ಫ್ಯಾಮಿಲಿ ಮನ್ಸಲ್ಲಿ ಏನ್ ಬರುತ್ತೆ? ಪೇರೆಂಟ್ಸ್ ಯಾವ ತರ ಅದನ್ನ ಅರ್ಥ ಮಾಡ್ಕೊಂತಾರೆ ಹೇಳಿ?
ನಿಮ್ಮ ಮನೆ ಅಕ್ಕಪಕ್ಕ ನೈಬರ್ಸ್ ಎಲ್ಲ ಅಂದ್ರೆ ಅವರೆಲ್ಲ ಏನ್ ಥಿಂಕ್ ಮಾಡ್ತಾರೆ?
ನಮ್ಮನೆ ಅಕ್ಕಪಕ್ಕ ಮೆಂಬರ್ಸ್ ಎಲ್ಲರೂ ನನ್ನ ಸ್ಟಾರ್ಟಿಂಗ್ ಅಲ್ಲಿ ಬೇರೆ ತರ ಥಿಂಕ್ ಮಾಡ್ತಿದ್ರು. ಅಂಡ್ ಅದಾದ್ಮೇಲೆ ನನ್ಗೆ ಇವಾಗ ತುಂಬಾ ರೆಸ್ಪೆಕ್ಟ್ ಇಂದ ಮಾತಾಡ್ತಾರೆ. ಅಂಡ್ ನನ್ನನ್ನ ಇವಾಗೂ ಸ್ಟಿಲ್ ಇವಾಗೂ ನಾನು ಅದನ್ನ ಗರ್ವದಿಂದ ಹೇಳ್ಕೊತೀನಿ, ನಮ್ಮನೆ ಮಗಳು ಅಂತ ಹೇಳ್ತಾರೆ. ನನಗೆ ತುಂಬಾ ಹ್ಯಾಪಿ ಇದೆ. ಅವ್ರು ನಮ್ಮನೆ ಮಗಳು ಅಂತ ಹೇಳ್ಕೊಳೋದಕ್ಕೆ ಕಾರಣ ಏನು ಅಂದ್ರೆ ನಾನು ರೆಸ್ಪೆಕ್ಟ್ಫುಲ್ ಆಗಿ ಬದುಕ್ತಾ ಇದ್ದೀನಿ, ಅದೇ ಮೇನ್ ರೀಸನ್. ನಾನು ಅದನ್ನೇ ಹೇಳ್ತೀನಿ ಪ್ರತಿಯೊಬ್ಬರಿಗೂ, ನಾನು ಅದೇ ಹೇಳ್ತೀನಿ ಟ್ರಾನ್ಸ್ಗೆ. ಯಾಕೆಂದ್ರೆ ಕೆಲವ್ರಿಗೆ ಇವಾಗ ಬೇರೆ ಟ್ರಾನ್ಸ್ಗೆ ಆಪ್ಷನ್ಸ್ ಇರಲ್ಲ, ಎರಡೇ ಆಪ್ಷನ್ಸ್ ಇರುತ್ತೆ ಅವ್ರಿಗೆ. ಸ್ಟಿಲ್ ಇವಾಗ ಏನು ಅಂದ್ರೆ, ಇವಾಗ ಒಂದ್ ಜಾಬ್, ಅವ್ರಿಗೊಂದ್ ಜಾಬ್ ಮಾಡ್ಬೇಕನ್ನೋ ಉದ್ದೇಶ ಇರುತ್ತೆ. ಅಟ್ಲೀಸ್ಟ್ ಅಲ್ಲಿ ಹೋಗಿ ಕೇಳ್ತಾರೆ, ಫಸ್ಟ್ ಮುಖ ನೋಡ್ತಾರೆ, ಫೇಸ್ ನೋಡ್ತಾರೆ. ಫೇಸ್ ನೋಡ್ಬಿಟ್ಟು ಕೆಳಗಡೆಯಿಂದ ಮೇಲೆವರೆಗೂ ಲುಕ್ ಕೊಡ್ತಾರೆ. ಸೊ ಲುಕ್ ಕೊಟ್ಟಾದ್ಮೇಲೆ ಅವ್ರು ಏನ್ ಹೇಳ್ತಾರೆ ಹೇಳಿ, ನಿಮ್ಮಂಥವ್ರಿಗೆಲ್ಲ ನಾವು ವರ್ಕ್ ಕೊಡಲ್ಲ, ಯಾಕೆಂದ್ರೆ ನಮ್ಮ ಒಂದು ವರ್ಕ್ ನೇಮ್ ಇರುತ್ತೆ ಅಲ್ವಾ, ಅದು ಹಾಳಾಗುತ್ತೆ, ನಾವು ನಿಮ್ಮಂಥವ್ರಿಗೆ ವರ್ಕ್ ಕೊಡಲ್ಲ, ಆ ಥರ ಹೇಳ್ತಾರೆ. ಅವಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ ಹೇಳಿ? ಯಾಕಷ್ಟೊಂದು ಇವಾಗ ಆ ಥರ ಯಾಕೆ ಬೇರೆ, ಇವಾಗ ನೀವು ಬೇರೆ ನಾವು ಬೇರೆ, ಅದು ಇದು ಯಾಕೆ ಆ ಥರ, ಎಲ್ಲರೂ ಒಂದೇ ಅಂತ ಯಾಕೆ ಅನ್ಕೊಳಲ್ಲ? ನಾವು ಮನುಷ್ಯರೇ ಅಲ್ವಾ?
ಎಲ್ಲಾರು ವರ್ಕ್ ಮಾಡಿದೀರಾ?
ಖಂಡಿತ ನಾನು ಎಲ್ಲೂ ವರ್ಕ್ ಮಾಡಿಲ್ಲ. ಟ್ರಾನ್ಸ್ ವುಮೆನ್ ಆಗಿ ಚೇಂಜ್ ಆದ್ಮೇಲೆ ನಾನು ಒಂದ್ಸಲಿ ಮಾತ್ರ, ನಾನು ಇದೇ ಮುತ್ಯಾಲಮ್ಮ ದೇವಸ್ಥಾನದ ರೋಡಲ್ಲಿ, ಸೊ ನಾನು ಏನು ಒಂದು ಚಿಕನ್ ಶಾಪಲ್ಲಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತಿದ್ದೆ. ಚಿಕನ್ ಶಾಪನಲ್ಲಿ ನಾನು ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತಿದ್ದೆ. ಅಂಡ್ ವರ್ಕ್ ಅದನ್ನು ಮಾಡಿದ್ದೆ.
ಅಲ್ಲಿ ಜನ ಏನ್ ತಪ್ಪಲ್ಲ?
ಜನ ಅಲ್ಲೂ ಏನು ನನ್ನನ್ನ ತಪ್ಪಾಗೇನು ತಿಳ್ಕೊಂಡಿಲ್ಲ. ಬಟ್ ಆದ್ರೆ ಸ್ಟಿಲ್ ಅದೇ ಒಂದೇ ಮಾತು, ಒಂದೇ ವರ್ಡ್, ಏನ್ ಮಂಗಳಮುಖಿನ್ ತಂದು ಇಲ್ಲಿ ಕುಣ್ಸಿದ್ದೀರಲ್ವಾ, ನಿಮ್ಗೆ ಯಾರು ಸಿಕ್ಕಿಲ್ವಾ, ಈ ತರ ಕ್ವಶನ್ ಕೇಳ್ತಾರೆ. ಅದು ನನ್ನ ಕೇಳಲ್ಲ ಡೈರೆಕ್ಟ್ ಆಗಿ, ನನಗೆ ಕೆಲಸ ಕೊಟ್ಟಿರ್ತಾರಲ್ವಾ ಅವ್ರನ್ನೇ ಹೋಗಿ ಕೇಳ್ತಾರೆ.
ಈಗ ಅಂಗಡಿ ಹತ್ರ ಎಲ್ಲ ಈಗ ಬಿಗ್ ಶಾಟ್ನೇ ಹೋಗ್ತೀರಾ, ದೃಷ್ಟಿ ಎಲ್ಲ ತೆಗಿಸ್ತಾರಲ್ಲ, ಏನ್ ಅಂದ್ರೆ ನಿಮ್ಮಿಂದ ದೃಷ್ಟಿ, ನಿಮ್ ಕೈಯಲ್ಲಿ ದೃಷ್ಟಿ ತೆಗಿಸಿದ್ರೆ ಚೆನ್ನಾಗಾಗುತ್ತೆ ಅಂತನಾ, ಇಲ್ಲ ಏನು ಅರ್ಥ?
ಹೌದು, ಅಂದ್ರೆ ಇವಾಗ ನಾವೊಂದು ಮಂಗಳಮುಖಿ, ಯಾಕೆಂದ್ರೆ ಇದ್ ಕಡೆ ನಾವು ಗಂಡು ಅಲ್ಲ, ಇದ್ ಕಡೆ ನಾವು ಹೆಣ್ಣು ಅಲ್ಲ. ಇವಾಗ ಯಾಕೆಂದ್ರೆ ಅರ್ಧನಾರೇಶ್ವರ ಅಂದ್ರೆ ಅದು ದೇವರ ಕೃಪೆ, ನಮ್ಮ ಮೇಲೆ ದೇವರ ಕೃಪಾ ಕಟಾಕ್ಷ ಜಾಸ್ತಿ ಇದೆ ಅಂತ ಹೇಳಿ ಕೆಲವ್ರು ಅದನ್ನ ನಂಬ್ತಾರೆ. ನಮ್ ಕೈಯಿಂದ ದೃಷ್ಟಿ ತೆಗೆಸ್ಕೊಳೋದಾಗಿರ್ಬೋದು ಅಥವಾ ಆಶೀರ್ವಾದ ಮಾಡಿಸ್ಕೊಳೋದಾಗಿರ್ಬೋದು, ಅದು ಕೆಲವ್ರು ನಂಬ್ತಾರೆ, ಅದು ಅವರ ನಂಬಿಕೆ. ಯಾಕೆಂದ್ರೆ ಅದು ಇವಾಗಿಂದ ಬಂದಿಲ್ಲ, ಎಷ್ಟೋ ಪರಂಪರೆಯಿಂದ ಬಂದಿರೋದು. ಆ ಕಾಲದಿಂದನೂ ಮಂಗಳಮುಖಿಯರು ಮಾಡ್ಕೊಂಡೇ ಬರ್ತಿದ್ದಾರೆ. ದೃಷ್ಟಿ ತೆಗೆಯೋದು, ಆಶೀರ್ವಾದ ಮಾಡೋದು, ಇಲ್ಲ ಗೃಹ ಪ್ರವೇಶಕ್ಕೆ ಅವ್ರ ಮನೆಗೆ ಹೋಗೋದು, ಇಲ್ಲ ಇವಾಗ ಏನಾದ್ರೂ ಒಂದು ಫಂಕ್ಷನ್ಸು ಅದನ್ನ ಅವ್ರನ್ನ ಕರ್ದಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ರೆ ಅವ್ರಿಗೊಂಥರ ಹ್ಯಾಪಿನೆಸ್, ಅಂದ್ರೆ ಒಂದು ಅವ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಅದು ಅವಾಗಿಂದ ಬರ್ತಿದೆ.
ನಾರ್ಮಲ್ ಇವಾಗ ನಿಮ್ ಈಗ ಮಂಗಳಮುಖಿ ಅಂತ ಹೇಳಿದ್ರೆ ಕೆಲವರು ಸೆಕ್ಸ್ ವರ್ಕಿಂಗ್ ಮಾಡ್ತಾರೆ.
ಹೌದು.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯ? ಯಾವ ತರ ಬದುಕಬೇಕು ಅಂತ ಇಷ್ಟಪಡ್ತೀಯ? ಅದು ಈಗ ಮಂಗಳಮುಖಿ ಅಂತ ಹೇಳಿದ್ರೆ ಅದೊಂದೇ ದಾರಿ ಇದೆಯಾ, ಬೇರೆ ಏನಾದ್ರೂ ದಾರಿ ಇದೆಯಾ ಜೀವನ ಮಾಡೋದಕ್ಕೆ?
ಬಟ್ ನಾನು ಹೇಳ್ತೀನಿ, ಯಾಕೆಂದ್ರೆ ಅದು ನನ್ನ ಒಪಿನಿಯನ್ನು ಆ್ಯಂಡ್ ನನ್ನ ಅನಿಸಿಕೆ, ಅದು ಬೇರೆಯವ್ರಿಗೆ ಯಾವ ಥರ ಫೀಲ್ ಇರುತ್ತೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಸ್ಟಿಲ್ ಹೇಳೋದು ಏನು ಅಂದರೆ, ಎನಿ ಒನ್ ಟ್ರಾನ್ಸ್ ವುಮೆನ್ಸ್ಗಾಗಲಿ ಅಥವಾ ಟ್ರಾನ್ಸ್ಗೆ ಎಲ್ಲರಿಗೂ ನಾನು ಒಂದೇ ಮಾತು ಹೇಳ್ತೀನಿ, ನಮ್ಮಲ್ಲೂ ಟ್ಯಾಲೆಂಟ್ ಇದೆ, ನಮಗೂ ಟ್ಯಾಲೆಂಟ್ ಇದೆ, ಕೈಕಾಲೆಲ್ಲ ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ, ಹಾಗೇನೆ ರೂಪರೇಖೆ ಕೊಟ್ಟಿದ್ದಾನೆ. ಸೊ ನಾವು ಯಾಕೆ ವರ್ಕ್ ಮಾಡಬಾರ್ದು? ಸೊ ನಾವು ನಮ್ಮ ಕಾಲ್ ಮೇಲೆ ನಾವು ಸ್ಟ್ಯಾಂಡ್ ಆಗಿ, ಸಮಾಜ ಬದಲಾಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ನಾವು ನಮ್ಮಲ್ಲಿ ಬದಲಾವಣೆ ತಂದು ಸೊ ಅದನ್ನ ನಾವು ಸಮಾಜಕ್ಕೆ ಪ್ರೂವ್ ಮಾಡಬೇಕು. ನಾವು ಕೂಡ ಏನಾದರೂ ಮಾಡ್ತೀವಿ, ನಾವು ಅದಕ್ಕೆ ಸ್ಟ್ರಾಂಗ್ ಆಗಿ ನಾವು ಸ್ಟ್ರಾಂಗ್ ಇದ್ದೀವಿ, ನಾವು ಕೂಡ ಏನಾದರೂ ಸಾಧಿಸ್ಬೋದು ಅನ್ನೋದು ಹಠ ಛಲ ಅವರಲ್ಲಿ ಇದ್ದಿ ಅವರು ಏನೇ ಒಂದು ಕೆಲಸ, ಇವಾಗ ಮರ್ಯಾದೆಯಿಂದ ಬದುಕೋದಕ್ಕೆ ಏನಕ್ಕೆ ಎಷ್ಟೋ ವರ್ಕರ್ಸ್ ಇದೆ. ಇವಾಗ ಒಂದು ಫ್ರೂಟ್ ಅಂಗಡಿ ಆಗಿರ್ಬೋದು ಅಥವಾ ಒಂದು ಫ್ಲವರ್ಸ್ ಮಾರೋದಾಗಿರ್ಬೋದು, ಏನು ಅದರಿಂದ ಮರ್ಯಾದೆ ಕಮ್ಮಿ ಆಗಲ್ಲ ಅಲ್ವಾ? ಯಾಕೆ ಸೆಕ್ಸ್ ವರ್ಕ್? ಸೆಕ್ಸ್ ವರ್ಕ್ ಮಾಡೋದ್ರಿಂದ ಏನಿದೆ ಲೈಫಲ್ಲಿ? ಮಂಗಳಮುಖಿ ಅಂದಿದ ತಕ್ಷಣ ಸೆಕ್ಸ್ ವರ್ಕ್ ಇಲ್ಲ ಕಲೆಕ್ಷನ್ನು ಇದೇ ಇರುತ್ತೆ ಅವ್ರ ಲೈಫಲ್ಲಿ, ಬೇರೆ ಏನೂ ಇರೋದಿಲ್ಲ. ಯಾಕೆ ಆ ಥರ ಅನ್ಕೋತೀರಾ? ನಿಮ್ಮ ಲೈಫಲ್ಲಿ ಇದೇ ನಾವು ಯಾವಾಗೂ ನಾವು ಇದಕ್ಕೆ ಸೀಮಿತವಾಗಿ ಇರಬೇಕು ಅಂತ ಯಾಕೆ ಅನ್ಕೋತೀರಾ? ಬಟ್ ಅದಕ್ಕೆ ಯಾವತ್ತೂ ನಾವು ಸೀಮಿತವಾಗಿ ಇರಬಾರ್ದು. ಏಕೆಂದರೆ ಎಲ್ಲರಲ್ಲೂ ಇವಾಗ ನನ್ನಲ್ಲಿ ಒಂದು ಆ್ಯಕ್ಟಿಂಗ್ ಅನ್ನೋದು ಒಂದು ಟ್ಯಾಲೆಂಟ್ ಇದೆ. ಇವಾಗ ನನಗೆ ಡ್ಯಾನ್ಸ್ ಅನ್ನೋದು ಹುಚ್ಚು, ಇಲ್ಲ ಆ್ಯಕ್ಟಿಂಗ್ ಅನ್ನೋದು ನನಗೆ ಹುಚ್ಚು. ನಾನು ಖಂಡಿತ ಅದನ್ನ ಮಾಡ್ತೀನಿ, ಯಾಕೆಂದ್ರೆ ಅದು ನನಗೆ ದೇವ್ರು ಕೊಟ್ಟಿರೋದು, ಅದು ನನ್ನಲ್ಲಿರೋ ಟ್ಯಾಲೆಂಟು, ನಾನು ಅದನ್ನ ಪ್ರೂವ್ ಮಾಡ್ತಿದ್ದೀನಿ ಆಚೆ ಸೊಸೈಟಿಗೆ. ಹಾಗೇನೆ ನೀವೆಲ್ಲರೂ ಕೂಡ ನಿಮ್ಮ ಟ್ಯಾಲೆಂಟ್ನ ಉಪಯೋಗಿಸಿ, ಅದನ್ನ ಗುರ್ತಿಸಿ, ಫಸ್ಟು ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದು ಗುರ್ತಿಸಿ ನೀವು ಅದನ್ನ ಮಾಡಿ, ಇದನ್ನ ಮಾಡಬೇಡಿ, ಅದನ್ನ ಮಾಡಿ. ಏಕೆಂದ್ರೆ ಕೆಲವರು ಅದಕ್ಕೆ ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ನಾವು ಇದೇ ಮಾಡಬೇಕು, ಹೀಗೆ ಇರಬೇಕು, ನಮ್ಮ ಲೈಫ್ ಇಷ್ಟೇ.
ನೀವು ಈಗ ತುಂಬಾ ಜನಕ್ಕೆ ಬಂದು ಏನಾದ್ರೂ ಕೆಲಸ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಸ್ಟಾರ್ಟಿಂಗು ಚೆನ್ನಾಗೇ ಮಾತಾಡಿಸ್ತಾರೆ.
ಹೌದು.
ಅದಾದ್ಮೇಲೆ ನಾರ್ಮಲ್ ಈಗಂತ ಹೊರಗಡೆ ಸೊಸೈಟಿ ಗಂಡಸರು ಬಂದು ಏನಾದ್ರು ಹ್ಯಾರಸ್ಮೆಂಟ್ ಅಂದ್ರೆ ಬಂದಾಗ, ಅದು ಮಾಡಿದಾಗ, ಇದು ಮಾಡಿದಾಗ, ಯೂಸ್ ಮಾಡಿದಾಗ ನಿಮ್ಗೆ ಏನ್ ಅಂದ್ರೆ ನೀವೇನ್ ರಿಯಾಕ್ಟ್ ಆಗ್ತೀರ?
ಹ್ಮ್
ಕೆಲವರು ಧೈರ್ಯದಿಂದ ಹೊಡೆಯೋದೋ ಹೊಡೆಯೋದೋ ಮಾಡಿ ಭಯ ವೈಲೆಂಟ್ ಆಗಿರ್ತಾರೆ, ಬಂದ್ಬಿಡ್ತಾರೆ.
ಹ್ಮ್
ಕೆಲವರು ಸಾಫ್ಟ್ ಆಗಿರೋರ್ ಕತೆ ಏನು, ಹೆಂಗ್ ಬದುಕ್ತಾರೆ ಅವ್ರು? ಈಗ ಒಂದ್ ಕೆಲಸ ಕೇಳ್ಕೊಂಡು ಹೋದಾಗ ನಿಮ್ಗೇನ್ ಅದು ಏನ್ ಅಂದ್ರೆ ನಿಮ್ಗೆ ಏನಂದ್ರೆ ಏನು ವಾಯ್ಸ್ ಮಾಡಿದೀರಾ?
ಹೌದು. ಏನ್ ನಾವು ಫೇಸ್ ಮಾಡ್ತೀವಿ ಅಂತಾನೆ ನನಗೆ ಗೊತ್ತಿರೋ ಹಂಗೆ ನಾನು ತುಂಬಾ ಫೇಸ್ ಮಾಡಿದ್ದೀನಿ ಅದನ್ನ. ಏಕೆಂದ್ರೆ ಇವಾಗ ನಾ ಹೋಗ್ತೀನಿ, ಇವಾಗ ನನ್ಗೊಂದು ಇದೇ ಹೇಳ್ತೀನಿ.